ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು ಈ ಕುರ್ತಿಗೆ ಎರಡು ಸೈಡ್ ಪಾಕೆಟ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಡಿಸೈನ್ ಬಂದ್ಬಿಟ್ಟು ನೋಡಿದ್ರೆ ಇದು ಕ್ಲಾತ್ ರೆಡ್ ಕಲರ್ ಕ್ಲಾತ್ ತೊಗೊಂಡು ಇದರಲ್ಲಿ ಗೋಲ್ಡ್ ಕಲರ್ ಒಂದು ಮತ್ತು ಸ್ವಲ್ಪ ಲೈಟ್ ಗೋಲ್ಡ್ ಅಂತ ಎರಡು ಕಲರ್, ಅಂದರೆ ಮೆಂತೆ ಕಲರ್ ಅಂತಾರಲ್ಲ ಅದು ಒಂದು ಥ್ರೆಡ್ಸ್ ತೊಗೊಂಡ್ಬಿಟ್ಟು ಡಬಲ್ ಥ್ರೆಡ್ಡು ಮೇಲಿಂದ ಹಾಕಿದ್ವಿ ಮಿಷಿನ್ಗೆ, ಕೆಳಗಡೆ ಬಾಬಿನಲ್ಲಿ ಸಿಂಗಲ್ ಥ್ರೆಡ್ ಹಾಕಿಬಿಟ್ಟು ರೆಡ್ ಕಲರ್ ಕ್ಲಾತ್ ಮೇಲೆ ಈ ಥರ ಟ್ರಯಾಂಗಲ್ ಮಾರ್ಕ್ಸ್ ಹಾಕ್ಕೊಂಡು ಸ್ಟಿಚಿಂಗ್ ಮಾಡಿದ್ವಿ. ಈ ಕುರ್ತಿಗೆ two pockets, V neck, front sleeves design ಈ ಥರ ನೋಡಿ ಎರಡೆರಡು ಥ್ರೆಡ್ಡು ಹಾಕಿದ್ವಿ ಮೇಲಿಂದ. ತುಂಬ ಚೆನ್ನಾಗಾಗುತ್ತೆ. ಯಾವುದನ್ನ ಡಿಸೈನ್ ಕೂಡ ಈ ಥರ ಮಾಡ್ಕೋಬೋದು ನಮ್ಮ ಮಿಷಿನಲ್ಲಿ. ಅಂದರೆ ಥ್ರೆಡ್ಡು ನಾವು ಮೇಲೆ ಮಾತ್ರ ಎರಡು ಥ್ರೆಡ್ ಹಾಕೋಬೇಕು, ಬಾಬಿನಲ್ಲಿ ನಾರ್ಮಲಾಗಿ ಸಿಂಗಲ್ ಥ್ರೆಡ್ಡು ಯಾವುದಿದ್ರೆ ಅದು ನಿಮ್ಮದು ಮ್ಯಾಚಿಂಗ್ ಕಲರ್ಗೆ ಈ ಥರ ಮಾಡಿಕೊಂಡ್ರೆ ಯಾವ ಡಿಸೈನ್ ಅಂದರೆ ಕೂಡ ನಿಮಗೆ ನೆಕ್ ಪ್ಯಾಟರ್ನ್ಸ್ಗಾಗಲಿ ಮತ್ತು ಪ್ಯಾಕೆಟ್ ಡಿಸೈನ್ಸ್ಗಾಗಲಿ ಸೈಡ್ ಪಾಕೆಟ್ ಡಿಸೈನ್ಸ್ಗಾಗಲಿ ಯಾವ ಥರ ಕೂಡ ನಾವು ಸ್ಟಿಚಿಂಗ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ನೋಡಿ ಟ್ರಯಾಂಗಲ್ ಮಾಡ್ತಾಯಿದ್ದೀವಿ ನಾವು, ಒಂದೇ ಲೆವೆಲಾಗಿ ಅಂದರೆ ಈವನ್ ಆಗಿ ಸ್ಟಿಚಿಂಗ್ ಮಾಡಬೇಕು. ಈ ಥರ ಯಾವುದನ್ನ ಪ್ಯಾಟರ್ನ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. Thank you for watching.